ನಮಸ್ಕಾರ ಸ್ನೇಹಿತರೆ, ಒಂದು ಹೆಣ್ಣು ಗೃಹನ ಕಟ್ಬೋದು, ಗೃಹನ ಕೆಡಬೋದು. ಅಂತಂದರೆ ಒಂದು ಮನೆಯನ್ನು ಉದ್ಧಾರನೂ ಮಾಡ್ಬೋದು, ಒಂದು ಮನೆಯನ್ನು ಹಾಳು ಮಾಡ್ಬೋದು. ಹೆಣ್ಣು ಅಂತಕ್ಕಂಥದ್ದು ಮಾಯೆ. ಹಾಗಾಗಿ ಈ ವಿಷಯ ಯಾಕೆ ಹೇಳ್ತಿದ್ದೀನಪ್ಪ ಅಂತಂದರೆ, ಪವಿತ್ರ ಗೌಡ ಅವರು ಜೈಲುವಾಸ ಅನುಭವಿಸಿದ್ದಾರೆ. ಅವರು A1 ಆರೋಪಿಯಾಗಿ, ಅವ್ರ ಜೊತೆಯಲ್ಲಿ ದರ್ಶನ್ ಅವರು ಕೂಡ A2 ನಮ್ಮ ಆರೋಪಿಯಾಗಿದ್ದಾರೆ. ಹಾಗಾಗಿ ಇತ್ತೀಚೆಗೆ ಅವ್ರಿಗೆ ಸರಿಯಾಗಿ ಜೈಲು ಊಟ ಸೇರ್ತಿಲ್ವಂತೆ. ಅನ್ನ, ಸಾಂಬಾರು, ಚಪಾತಿ, ಉಪ್ಪಿಟ್ಟು, ಚಿತ್ರಾನ್ನ, ಮಜ್ಜಿಗೆ ಇವನ್ನೆಲ್ಲ ಕೂಡ ಅವರು ಸೇರ್ಸೋಕ್ಕಾಯ್ತಲ್ವಂತೆ. ಇದನ್ನೆಲ್ಲ ಅವರು ಸೇವನೆ ಮಾಡೋಕ್ಕಾಯ್ತಲ್ವಂತೆ. ಅತಿಸಾರ ಆಗ್ತಾಯಿದೆ, ಭೇದಿ ಆಗ್ತಾಯಿದೆ, ನನಗೆ ಮನೆಯಿಂದನೇ ಊಟ ತರಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರು ಒಂದು ಅರ್ಜಿ, ರಿಟ್ ಅರ್ಜಿನ ಸಲ್ಲಿಸಿದ್ದಾರೆ. ಸಲ್ಲಿಸಿ ಅವರು ಕೇಳ್ಕೊಂಡಿದ್ದಾರೆ, ನನಗೆ ಮನೆಯಿಂದನೇ ಊಟ ಬರಬೇಕು, ಹಾಸಿಗೆ ಬರಬೇಕು, ದಿಂಬು ಬರಬೇಕು, ಸ್ಪೂನ್ ಬರಬೇಕು ಮತ್ತು ಬುಕ್ಗಳು ಬರಬೇಕು ಅಂತ ಏನೇನೋ ಒಂದು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಅದು ಈ ಜುಲೈ 18ನೇ ತಾರೀಕಂಟು ಅರ್ಜಿನ ಅವರು ಮಾನ್ಯ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಅದನ್ನು ತಿರಸ್ಕಾರ ಮಾಡಿದ್ದಾರೆ. ಹಾಗಾಗಿ ನಿಜವಾಗ್ಲೂ ಕೂಡ ನೋಡಿ, ಎಲ್ಲೋ ಇದ್ದವನು ಪಾಪ, ಅದು ಯಾವನೋ ಅವಿವೇಕಿ ಆ ರೇಣುಕಾ ಸ್ವಾಮಿ ಅವನ ಕರ್ಕ ಬಂದ್ಬಿಟ್ಟು ಒಂದು ಶೆಡ್ಡಲ್ಲಿ ಹಾಕೊಂಡು ಚೆನ್ನಾಗಿ ರುಬ್ಬಿ ಮಾಡಿ ಎಲ್ಲ ಮಾಡಿ, ಒಂದು ಕ್ಷಣದ ಕೋಪ, ಒಂದೇ ಒಂದು ಕ್ಷಣದ ಕೋಪ. ಆವತ್ತೇ ಈ ಪವಿತ್ರ ಗೌಡ ಅಂತಕ್ಕಂಥವ್ರು ಒಂದು ಹೆಣ್ಮಗಳು ಸ್ವಲ್ಪ ಕೋಪನ ತಡ್ಕೊಂಡು ಆ ಮೆಸೇಜ್ನೆಲ್ಲ ಡೆಲೀಟ್ ಮಾಡಿಬಿಟ್ಟು ಅದ್ರ ತಂಟಕ್ಕೆ ದರ್ಶನ್ ಅವ್ರಿಗೆ ಹೇಳ್ದೇ ಇದ್ದರೆ ದರ್ಶನ್ ಅವರು ಕೂಡ ಸೇಫ್ಟಿಯಾಗಿ ಸುರಕ್ಷಿತವಾಗಿ ಅವ್ರ ಪಾಡಿಗೆ ಅವ್ರ ಚಿತ್ರರಂಗದಲ್ಲಿ ಮುಂದುವರಿತಾಯಿದ್ರು. ಈ ಹೆಣ್ಣು ಅಂತಕ್ಕಂಥದ್ದು ಎಷ್ಟು ಡೇಂಜರು ಅಂತ ನೋಡಿ. ಹಾಂ, ಅವ್ರ ಮಾತು ಕೇಳ್ಕೊಂಡು ದರ್ಶನ್ ಅವರು ಆ ರೇಣುಕಾ ಸ್ವಾಮಿನ ಕರ್ಕ ಬಂದು ಗ್ಯಾಂಗ್ನೆಲ್ಲ ಸೇರಿಸ್ಕೊಂಡು ಅವನ ವಾಡ್ದು ಬೀದು ಬೀಸಾಕಿ ಈಗ ನೋಡಿ, ಈಗ ಕಷ್ಟಪಡೋರು ಯಾರು? ಹಾಂ, ಕಷ್ಟಪಡೋರು ಯಾರು? ದರ್ಶನ್ ಸಾರ್ ಅವರು. ಈ ಜೈಲಿ ಈ ಥರ ಇದ್ದರೆ ಪಾಪ ನಿಮ್ಮ ವಿಜಯಲಕ್ಷ್ಮಿ ಮೇಡಮು, ನಿಮ್ಮ ಮಗ ವಿನೀಶು ಮತ್ತು ಇವರೆಲ್ಲ ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳು ಹಲವಾರು ದೇವಸ್ಥಾನಗಳಲ್ಲಿ, ಮಂದಿರಗಳಲ್ಲಿ, ಮಸೀದಿಗಳಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತಾಯಿದ್ದಾರೆ. ಹಾಗಾಗಿ ದರ್ಶನ್ ಅವರು ಬೇಗ ಈ ಒಂದು ಆರೋಪ ಮುಕ್ತವಾಗಿ ಅವರು ಹೊರಗಡೆ ಬಂದರೆ ನಮ್ಮೆಲ್ಲರಿಗೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಒಂದೇ ಒಂದು ಸಣ್ಣ ಕೋಪ, ಒಂದು ಸಣ್ಣ ಕೋಪ, ಅದು ಬಿಡಿ, ಅವನು ರೇಣುಕಾ ಸ್ವಾಮಿ ಏನೋ ಆತ ಮಾಡ್ಕೊಂಡು ಹಾಳಾಗ್ಬಿಡ್ಸು ಅಂತ ಇದ್ದಿದ್ರೆ ಇವತ್ತು ದರ್ಶನ್ ಸರ್ ಜೈಲಿಗೆ ಹೋಗ್ಬೇಕಾಗಿದ್ದಿತ್ತಿಲ್ಲ. ಆ ಹೆಣ್ಣು ಮಾತು ಕೇಳ್ಕೊಂಡು, ಆ ಮಾಯೆ ಪವಿತ್ರ ಗೌಡವ್ರ ಮಾತು ಕೇಳ್ಕೊಂಡು ಇವತ್ತು ನಮ್ಮ ಚಾಲೆಂಜಿಂಗ್ ಸ್ಟಾರ್, ಬಾಕ್ಸ್ ಆಫೀಸ್ ಸುಲ್ತಾನ್ ದರ್ಶನ್ ಅವರು ಇವತ್ತು ಜೈಲು ಮೆಟ್ಟಲತ್ತಿ ಇವತ್ತು ಅಪರಾಧಿ ಸ್ಥಾನದಲ್ಲಿ ನಿಂತು ವಿಚಾರಣಾಧೀನ ಕೈದಿಯಾಗಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇವತ್ತು ಪಡಬಾರ್ದಂತಹ ಸಂಕಟ ಪಡ್ತಾ ಇದ್ದಾರೆ. ನಿಜವಾಗ್ಲೂ ಆ ದೇವರು ಅದಕ್ಕೆ ಹೇಳೋದು, ದರ್ಶನ್ ಅವರು ಹಲವಾರು ದಾನ ಧರ್ಮಗಳನ್ನ ಮಾಡಿದ್ದಾರೆ, ಹಲವಾರು ಟ್ರಸ್ಟ್ಗಳಿಗೆ ಹಣವನ್ನು ಕೊಟ್ಟಿದ್ದಾರೆ, ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಆಶ್ರಮಕ್ಕೆ ಎಲ್ಲ ಕೂಡ ಸಹಾಯನ ಮಾಡಿದ್ದಾರೆ. ಆ ಸಹಾಯ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಇದ್ದರೆ ಆ ಭಗವಂತ ಒಂದಲ್ಲ ಒಂದಿನ ಒಳ್ಳೇದು ಮಾಡದೇ ಮಾಡ್ತಾನೆ ಅಂತ ನಂಬಿಕೆ ನನ್ನಲ್ಲಿದೆ. ಹಾಗಾಗಿ ಮನುಷ್ಯ ಯಾವತ್ತೂ ಕೂಡ ಒಂದೇ ಒಂದು ತಪ್ಪನ್ನು ಮಾಡಿ ಕರ್ಮವನ್ನು ಮಾಡಿದ್ರೆ ಅದರ ಫಲ ಎಷ್ಟಿರುತ್ತೆ. ನಾವು ಇಷ್ಟು ದಾನ ಮಾಡಿದ್ರೆ ಅಷ್ಟೇ ಪಾಪಕರ್ಮಗಳನ್ನು ಆ ಭಗವಂತ ಕೊಡ್ತಾನೆ. ಹಾಗಾಗಿ ನಾವು ಒಬ್ಬರು ಮಾತಾಡಬೇಕಾದ್ರೂ ಇನ್ನೊಬ್ಬರ ಮನಸ್ಸು ನೋಯಿಸದೇ ರೀತಿ ಮಾತಾಡ್ತಕ್ಕಂಥದ್ದು ಮತ್ತು ಇನ್ನೊಬ್ಬರಿಗೆ ಕೇಡಾಗ್ತಾ ಆಗುವಂಥ ರೀತಿಯಲ್ಲಿ ನಾನು ಯಾವತ್ತೂ ಕೂಡ ನಡ್ಕೋಬಾರ್ದು. ದರ್ಶನ್ ಅವರು ಕೂಡ ಅವರು ಭಾಳ ಸರಳ ವ್ಯಕ್ತಿತ್ವ ಉಳ್ಳವರು. ಅವ್ರು ಏನೋ ದೇಹ ಆ ಥರ ಇರ್ಬೋದು, ಆದರೆ ಅವ್ರ ಮನಸ್ಸು ನಿಜವಾಗ್ಲೂ ಒಳ್ಳೆಯದು. ಹಾಗಾಗಿ ಎಲ್ಲ ನನ್ನ ಡಿ ಬಾಸ್ ಅಭಿಮಾನಿಗಳು ಕೇಳ್ಕೊಳ್ತಕ್ಕಂಥದ್ದು ಇಷ್ಟೇ, ಅವರು ಆರೋಪ ಮುಕ್ತವಾಗಿ ಅವರು ಮತ್ತೆ ನಿರಪರಾಧಿಯಾಗಿ ಹೊರಗಡೆ ಬರ್ತಾರೆ ಅಂತಕ್ಕಂತಹ ನಂಬಿಕೆ ನಮಗೂ ಇದೆ. ಹಾಗಾಗಿ ಎಲ್ಲ ಕನ್ನಡದ ಕುಲಕೋಟಿಗೆ ಅವರ ತಂದೆ ತಾಯಿಗಳು, ಬಂಧು ಬಳಗದವರು, ಸ್ನೇಹಿತರು ಮತ್ತು ಕೋಟ್ಯಾಂತರ ಅಭಿಮಾನಿಗಳ ಆ ಒಂದು ಹರಕೆ ಪ್ರೋತ್ಸಾಹ ಆ ಭಗವಂತನ ಮುಟ್ಟಿದ್ರೆ ನಿಜವಾಗ್ಲೂ ಅವರು ಹೊರಗಡೆ ಬಂದೇ ಬರ್ತಾರೆ ಅಂತ ಹೇಳ್ತಾ, ಸಣ್ಣ ತಪ್ಪು ಯಾವತ್ತೂ ಈ ಒಂದೇ ಒಂದು ಸಣ್ಣ ಕೋಪ ಕೊಡ್ಲಿಲ್ಲಿ ಹೋಗ್ತಕ್ಕಂತಹ ಒಂದೇ ಒಂದು ಸಣ್ಣ ತಪ್ಪು, ಈ ಉಗುರ್ಲಿ ಹೋಗ್ತಕ್ಕಂಥ ಒಂದು ಸಣ್ಣ ತಪ್ಪನ್ನು ದೊಡ್ಡ ಕೊಡ್ಲಿ ತಗೊಂಡು ಮಚ್ಚನ್ನು ಆ ವ್ಯಕ್ತಿನ ಕೊಂದಾಕಿ, ಸೆಟ್ಲ್ ಹಾಕೊಂಡು ಕೊಂದಾಕಿ ಬೀಸಾಕಿ, ಇದೆಲ್ಲ ಯಾತಕ್ಕೆ ಬೇಕಾಗಿತ್ತು? ಮನುಷ್ಯನ ಜನ್ಮ ಅಂತಕ್ಕಂಥದ್ದು ಭಾಳ ದೊಡ್ಡದು, ಭಾಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಆ ಮನುಷ್ಯ ಜನ್ಮದಲ್ಲಿ ಸಿಕ್ಕೋದು ಕಷ್ಟ. ಆ ಮನುಷ್ಯನ ಜನ್ಮ ಸಿಕ್ಕಿದ ಮೇಲೆ ಯಾವ ರೀತಿ ಈ ದೇಹನ ಸದುಪಯೋಗ ಪಡಿಸ್ಕೊತೀವಿ, ಈ ದೇಹನ ಯಾವ ರೀತಿ ಸದುಪಯೋಗ ಪಡಿಸ್ಕೊತೀವಿ ಅಂತಕ್ಕಂಥದ್ದು ಭಾಳ ಮುಖ್ಯ. ಹಾಗಾಗಿ ದರ್ಶನ್ ಅವ್ರಿಗೆ ಇನ್ನೂ 8 ದಿನಗಳ ಕಾಲ ಅವರು ಸಂಕಟ ಅನುಭವಿಸ್ಲೇಬೇಕಾಗುತ್ತೆ. ನಿಜವಾಗ್ಲೂ ನೋಡ್ರಿ, ಭಾಳ ಹೃದಯ ವಿದ್ರಾವಕವಾದಂತಹ ಅವ್ರ ಸಂಕಟ. ಪಾಪ ರಾತ್ರಿಯೂ ಕೂಡ ಊಟ ಮಾಡಿಲ್ವಂತವ್ರು, ಸೇರ್ತಾ ಇಲ್ಲ, ಏನು ಮಾಡೋದು? ಐಷಾರಾಮಿ ಜೀವನ ನಡೆಸ್ತಕ್ಕಂಥವ್ರು ಏಕ್ದಮ್ ತಗೊಬಂದು ಜೈಲಿಗೆ ಹಾಕೊಂಡ್ರೆ ಆ ಜೈಲಿಗೆ ಸ್ವಲ್ಪ ಒಗ್ಗಕೊಂಡು ಕಷ್ಟ. ಗಂಡಸೇನ ಬಿಡಿ, ದರ್ಶನ್ ಅವರು ಹೆಂಗೆ ಇದು ಮಾಡ್ಕೊಬಿಟ್ರು, ಅವ್ರ ಗಂಡಸು ಹೆಂಗ್ಯಾರ ಹೋಗ್ಬಿಡ್ತಾರೆ. ಪಾಪ ಆ ಹೆಣ್ಮಗ್ಳ ಗತಿ, ಪವಿತ್ರ ಗೌಡವ್ರ ಗತಿ, ಸೊಳ್ಳೆ ಕಾಟ, ಆ ಸಹ ಕೈದಿಗಳ ಜೊತೆ ಬೆರೀತಾ ಇಲ್ಲ, ಮೌನ, ನಿದ್ರೆ ಮಾಡ್ತಾಯಿಲ್ಲ, ಹೊಟ್ಟೆಗೆ ಸೇರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ, ಇನ್ನೂ ಅನೇಕ ಒಂದು ಮಾನಸಿಕ ಖಿನ್ನತೆಗೆ ಒಳಗಾಗ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.